ಗುರುಗಳು ಹೇಳಿದ ಮಾತು ಗುರುಗಳು ಹೇಳಿದ ಮಾತು
ಸತ್ಯ.
ಒರೆದ ನುಡಿ ಇದು ಮುಸಿಯು ದಿಟವ ಭರದಿ ಪೇಳನೆ ವಿಪ್ರರೆಂದರೆ ಸರ್ವತಾ ಸಜ ಮಾತ ನಿಜವೆಂದೊರೆದ ಪ್ರಹ್ಲಾದ.
ದಿಟ. ಗುರುಗಳು ಹೇಳಿದ ಮಾತು ದಿಟ. ಗುರುಗಳು ಹೇಳಿದ ಮಾತು
ಸರಳನ ನುಡಿಯಲು ಕೇಳುತ್ತ ನಿಶಿಚರ ಸರಳನ ನುಡಿಯನ್ನು ಕೇಳುತ್ತ ನಿಶಿಚರ ಧರಿಸುತ್ತ ಕೋಪವನು ಕರೆದೊಡನಸುರನೊಳೆಂದನು ಬಾಲನೊಳಿರಿಸದೆ ಕರುಣವನು.
ನನ್ನ ಸಿಟ್ಟಿನ ಮುಖ ನೀನು ನೋಡಲಿಲ್ಲ. ನನ್ನ ಮಾರ್ಗಕ್ಕೆ ಯಾರಾದರೂ ವಿರೋಧವಾಗಿ ನಿಂತರೆ ನನಗೆ ಮತ್ತೆ ಸಂಬಂಧದ ಪ್ರಶ್ನೆ ಇಲ್ಲ. ಅಪ್ಪ, ಮಗ, ಭಾವ ಅದು ಯಾವುದೂ ಇಲ್ಲ ನನಗೆ. ಹೇಳು, ಬರುವುದಿಲ್ವಾ ನಿನಗೆ? ಹರ ಅಂತ ಹೇಳುವುದಕ್ಕೆ ಬರುವುದಿಲ್ಲ.
ಇಲ್ಲ.
ಹೇಳು ಹೇಳು. ಏನು ಕುಲದೇವರಾದ ಶಂಕರನ ಹೆಸರು, ನಮ್ಮ ವಂಶದ ಅಭ್ಯುದಯವನ್ನು ಮಾಡಿದಂತಹ ದೇವಾದಿದೇವರ ಹೆಸರು. ನಮಗೆ ಅವ ಬಿಟ್ಟರೆ ಮತ್ತೊಬ್ಬನಿಲ್ಲ. ಹೇಳವನ ಹೆಸರನ್ನು ಓಂ ನಮಃ ಶಿವಾಯ,
ಓಂ ನಮೋ ನಾರಾಯಣಾಯ,
ಓಂ ನಮಃ ಶಿವಾಯ,
ಓಂ ನಮೋ ನಾರಾಯಣಾಯ.
ನಾರಾಯಣ, ಶಂಕರ,
ಹರಿ,
ಶಂಕರ, ಸದಾಶಿವ, ರುಂಡಮಾಲ, ನಂದಿವಾಹನ,
ಅಚ್ಯುತ, ಕೇಶವ, ವನಮಾಲ, ಗರುಡ ವಾಹನ,
ಕೈಲಾಸಪತಿ,
ವೈಕುಂಠಪತಿ,
ಪಾರ್ವತಿ ರಮಣ,
ಲಕ್ಷ್ಮೀರಮಣ,
ಪಾರ್ವತಿ ರಮಣ.
ಲಕ್ಷ್ಮೀರಮಣ.
ನೀ ತಪ್ಪಿಸುವುದ್ಯಾಕೆ? ಪಾರ್ವತಿ ಗಂಡನನ್ನು ಲಕ್ಷ್ಮೀ ಗಂಡ ಅಂತ ಮಾಡುವುದ್ಯಾಕೆ? ಆಗುದಿಲ್ಲ.
ಇಲ್ಲ.
ಸಾಯ್ತಿ ನೀನು, ಬದುಕುವುದಿಲ್ಲ. ಯಾರಾದ ಕಟುಕರು ಇವನನ್ನು ಕೊಂಡು ಹೋಗಿ ತಲೆ ಕಡಿದು ಬಿಸಾಡಿ.
ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣ.
ಪ್ರಹ್ಲಾದ,
ಹೌದಪ್ಪ.
ಕಟುಕರು ನಿನ್ನನ್ನು ಕೊಂಡೊಯ್ದು ಕಡಿಲಿಲ್ವೇನೋ?
ಅವರು ಬಂದ್ರಪ್ಪ, ಅವರಿಬ್ಬರೇ ಜಗಳವಾಡಿ ಅವರಿಬ್ಬರೇ ಸತ್ತು ಹೋದ್ರು.
ಆ ಅವರವರೊಳಗೆ ಸಾವು, ನಿನ್ನನ್ನು ಮುಟ್ಲಿಲ್ಲ.
ಹ, ಹೌದಪ್ಪ. ಇಲ್ಲಪ್ಪ,
ಹೇಗೆ ಬದುಕಿದೆಯೋ ನೀನು?
ಹರಿನಾಮ ಸ್ಮರಣೆಯಿಂದ.
ನಿನ್ನ ಅಪ್ಪನಿಗೆ ಸುತವಿಯೋಗ ಇಲ್ಲ, ಮಕ್ಕಳು ಸಾಯುವುದು ಇಲ್ಲದೇ ಇದ್ರೆ ಸಾಯುವ ಮಕ್ಕಳು ಬದುಕುತ್ತಾರೆ, ಗೊತ್ತುಂಟ ನಿನಗೆ? ನನ್ನ ಪುಣ್ಯದ ಪ್ರಭಾವವ. ನಾನು ಸಾಮಾನ್ಯ ಅಂತ ತಿಳ್ಕೊಂಡಿಯ? ಲೋಕಮೂರರಲ್ಲಿ ವರ್ತಮಾನ ಕಾಲದ ವಿಭುಮಗ ಯಾವ ಹರಿ, ಯಾವ ಹರ? ನಿನಗೆ ತಂದೆಯೂ ನಾನೇ, ನಿನಗೆ ಗುರುವೂ ನಾನೇ, ನಿನಗೆ ದೇವರೂ ನಾನೇ. ಮತ್ತೊಬ್ಬರ ಹೆಸರು ಬೇಡ, ಕೈ ಮುಗಿ, ನನ್ನ ಹೆಸರು ಹೇಳು. ಓಂ ನಮೋ ಕನಕ ಕಶ್ಯಪಾಯ ನಮಃ,
ಓಂ ನಮೋ ನಾರಾಯಣಾಯ ನಮಃ.
ಓಂ ನಮೋ ಕನಕ ಕಶ್ಯಪಾಯ ನಮಃ.
ಓಂ ನಮೋ ನಾರಾಯಣಾಯ ನಮಃ.
ನಿನ್ನ ಅಪ್ಪನ ಹೆಸರು, ನಿನ್ನ ಅಪ್ಪನ ನಾರಾಯಣ ಅಪ್ಪ. ದೇವರ ಹೆಸರಿಗೆ ಮಣ್ಣು ಹಾಕಿ ನನ್ನ ಹೆಸರು ಹೇಳು ಅಂತ ಹೇಳುವಾಗ ನಿನ್ನ ಅಪ್ಪ ಯಾರು? ನಿನ್ನ ಅಪ್ಪ ಹಠ ಹಠ ಹೇಳುವುದಿಲ್ಲ ಅಂತ ಅಲ್ವಾ? ಹಠ ಬೇಕು ಮಗ. ಹುಟ್ಟಿಸಿದವರಲ್ಲಿ ಹಠ ಅಲ್ಲ, ಪಡೆದವರಲ್ಲಿ ಹಠ ಅಲ್ಲ, ತಂದೆ ತಾಯಿಗಳು ಹೇಳಿದ್ದನ್ನು ಕೇಳದೇ ಇರುವ ಹಠ ಅಲ್ಲ. ಆ ಬೇಸರ ಯಾವಾಗ ಗೊತ್ತಾಗೋದು ಗೊತ್ತಾ? ನೀನು ಒಬ್ಬ ಮಗನಿಗೆ ಅಪ್ಪನಾಗುವಾಗ, ನೀ ಹೇಳಿದ ಮಾತವ ಕೇಳದೇ ಇರುವಾಗ ನಿನಗಾಗ ನೆನಪಾಗೋದು, ಅವತ್ತು ನಾನು ನನ್ನಪ್ಪನಿಗೆ ತಪ್ಪಿದ್ದೆ, ನಾನು ನನ್ನಪ್ಪನನ್ನು ಸರಿಯಾಗಿ ನಡೆಸಿಕೊಳ್ಳಿಲ್ಲ, ನನ್ನಪ್ಪ ಹೇಳಿದ್ದನ್ನು ನಾನು ಕೇಳಿಲ್ಲ ಅಂತ ಆಗ ಗೊತ್ತಾಗುವುದು ನಿನಗೆ. ನಿನಗೆ ಅಪ್ಪನ ಶಾಸ್ತ್ರ ಹೇಳಿಕೆ ಹೇಗೆ? ಮೊದಲ ದೇವರು ಅಮ್ಮ, ಎರಡನೇ ದೇವರಪ್ಪ. ನಿನ್ನ ದೇವರು ಹೇಳ್ತಾ ಇರುವುದು ಛಲ ಸರಿಯಲ್ಲ, ಹಠ ಸಾಧಿಸಿ ಏನೂ ಆಗ್ಲಿಕ್ಕಿಲ್ಲ. ದೇವರೆಲ್ಲ ಒಂದೇ. ಕೇಳು, ನಾವು ಸ್ತುತಿಸುವುದು, ನಾವು ಆರಾಧಿಸುವುದು ರುದ್ರಮುಖದಿಂದ, ನಾವು ಸಂಪನ್ನಗೊಳಿಸುವುದು ಶಿವನನ್ನು, ನಮ್ಮ ದೈವ ಈಶ್ವರ. ಕೈ ಮುಗಿತೆ, ನಿನ್ನ ಕಾಲು ಹಿಡಿತೇನೆ ಬೇಕಾದ್ರೆ ನಿನ್ನ ತಂದೆಯಾದದ್ದಕ್ಕಾಗಿ, ನನಗೆ ನೀನು ಮಗನಾಗಿ ಹುಟ್ಟಿಕೊಂಡದ್ದಕ್ಕಾಗಿ ಒಮ್ಮೆ ಒಂದು ಸಲ ನನ್ನ ಸಮಾಧಾನಕ್ಕಾಗಿ, ಪಿತೃತ್ವದ ಸಾರ್ಥಕಕ್ಕಾಗಿ ಆನಂದವನ್ನು ವರ್ತಿಸಬಹುದಾದ ನಂದನನಾಗಿ ಹೇಳು, ಒಮ್ಮೆ ಹೇಳು ಮಗ. ಶಂಕರ
ಕೇಶವ ಹರಿ.
ಶಂಕರ, ಯಾರೇ ಯಾರು?
ಏನು ಸ್ವಾಮಿ ಇದು? ಮಡಿಲೇರುವುದಕ್ಕೆ ಬಂದಂತ ಮಗುವನ್ನು ನಿಮ್ಮ ಕೈಯಾರೆ ಎಳೆದು ಬಿಸಾಡಿದ್ರಲ್ಲ, ಏನಾಗಿದೆ ನಿಮಗೆ?
ನಿನ್ನ ಮಡಿಲೇರುವುದಕ್ಕೆ ಅವರಿಗೆ ಯೋಗ್ಯತೆ ಇಲ್ಲ. ನನ್ನ ಕಣ್ಣೆದುರೇ ನನ್ನ ಮಡದಿಯಾದಂತಹ ನಿನ್ನ ಜಂಗೆಯಲ್ಲಿ ವಿಜೃಂಭಿಸುವುದಕ್ಕೆ ಅವರಿಗೆ ಯೋಗ ಭಾಗ್ಯ ಇಲ್ಲ. ಹಾಗಾಗಿ ಎಳೆದು ಬಿಸಾಡಿದೆ.
ಏನು ಸ್ವಾಮಿ, ಏನಾಗಿದೆ
ಹೇಳ್ಬೇಕಾ? ಹೇಳ್ತೀಯಾ?
ಹೇಳಿ.
ಸಾರಸ ಸಮಮುಖಿಯೇ ಕೇಳ್ವಾರಿರು ಹಾಂಬಕಿಯೇ. ಆ ಸಾರಸ ಸಮಮುಖಿಯೇ ಕೇಳ್ವಾರಿರು ಹಾಂಬಕಿಯೇ. ಮೀರಿದ ನುಡಿಯ ಕುಮಾರಕನದಕ್ಕೆಂದಾರಿಗನಿಲ್ಲ ಭೋರನೆ ಕರೆಸಿದೆ.
ಏನಾರಿಲ್ಲ
ಸಾರಸ ಸಮಮುಖಿ ಕೇಳ್ವಾರಿರು ಕಾಂಬಕಿಯೇ ಕೇಳು. ಸಾರಸ ಸಮಮುಖಿಯೇ
ಸಾರಸ ಸಮಮುಖಿ ಬದುಕಿನಲ್ಲಿ ನನ್ನ ಅನುಕೂಲೆಯಾಗಿ, ನನ್ನ ಜೀವನ ಯಜ್ಞದ ಪಾಲುಗಾರ್ತಿಯಾಗಿ, ನನ್ನ ಕಟ್ಟ ಸುಖಗಳಲ್ಲಿ ಸಹಭಾಗಿತ್ವವನ್ನು ಹೊಂದಿ ಜೀವನದ ಸಮರಸವನ್ನು ಕೊಟ್ಟಿರುವಂತಹ ಸೌಭಾಗ್ಯವತಿ ನೀನು. ನಿನ್ನ ಮಡಿಲಿಂದ ಮಗನೊಬ್ಬನನ್ನು ಕಿತ್ತು ಬಿಸಾಡುವುದಕ್ಕೆ
ಏನು ಸ್ವಾಮಿ,
ನನಗೆ ನೋವಿದೆ ಕೈಯಾದು, ನನಗೆ ನೋವಿದೆ.
ಮತ್ತೆ ಯಾಕೆ ಹಾಗೆ ವರ್ತಿಸಿದ್ರೆ ಹೇಳಿ?
ಮಾತೃತ್ವದ ವಾತ್ಸಲ್ಯ ಏನು, ಮಾತೃತ್ವದ ಬಿತ್ತರ ಏನು, ಎತ್ತರ ಏನು ಅಂತ ತಿಳಿಯದೇ ಇರುವಂತಹ ಒಬ್ಬ ಗಂಡ ನಿನ್ನ ಗಂಡನಲ್ಲ.
ಛೇ ಛೇ,
ಆದರೆ ನನ್ನ ಮನಸ್ಥಿತಿ ನಾ ಹೇಳಿದ ಹಾಗೆ ಇಲ್ಲ ಕೈಯಾದು. ನನ್ನ ಸ್ವಾಸ್ಥ್ಯ, ನನ್ನ ಚಿತ್ತ
ಸರಿ,
ಜೀವನ ಕೂಡ ಆಗಿ ಹೋಗಿದೆ.
ಸಮಾಧಾನ ಮಾಡಿಕೊಳ್ಬೇಕು. ಏನಾಯ್ತು
ನಿನ್ನಲ್ಲಿ ಹೇಳದೆ ಮತ್ತಾರಲ್ಲಿ ಹೇಳಿ ನಾನು ಗುರುಮಠಕ್ಕೆ ಕಳುಹಿಕೊಟ್ಟೆನಲ್ಲ, ಹೋಗಿ ಬಂದ ನಮ್ಮ ಮಗ
ಮಗ?
ನಮ್ಮ ಬದ್ಧವೈರಿಯಾದ, ನನ್ನ ಜನ್ಮಶತ್ರುವಾದ ಯಾವನ ಹೆಸರನ್ನು ಮತ್ತೊಬ್ಬ ಹೇಳಿದ ಅಂತ ಇದ್ರೆ ಅವನ ಕೊರಳನ್ನು ನಾನು ಕತ್ತರಿಸಿಯಲ್ಲ. ಅಯ್ಯಾದು ಅಂತವರ ಹೆಸರನ್ನು ನನ್ನ ಮುಂದೆ ಎಡಬಿಡದೆ ಎಡಬಿಡದೆ ನನಗೆ ಪ್ರತಿ ಚಾಟಿ ಏಟಿನ ಹಾಗೆ ಹೇಳುವುದಕ್ಕೆ ಆರಂಭ ಮಾಡಿದ, ಹೇಳುವುದಕ್ಕೆ ಆರಂಭ ಮಾಡಿದ.
ಏನು ಸ್ವಾಮಿ?
ಬೇಡ ಅಂತ ತಿದ್ದಿದೆ, ಆಗದು ಅಂತ ಗದರಿಸಿದೆ, ಮಾಡಬಾರದು ಅಂತ ಶಿಕ್ಷಿಸಿದೆ, ಕೊಲ್ಲುವುದಕ್ಕೆ ಪ್ರಯತ್ನಿಸಿದೆ.
ಕೇಳಿ
ನಾನಾ ವಿಧಾನ ವಿಭಾಗಗಳಿಂದ ಅವರನ್ನು ಮುಗಿಸಿಯೇ ಬಿಡಬೇಕು ಅಂತ ನಾ ಹಠ ತೊಟ್ಟೆ, ಪ್ರಯತ್ನ ಪಟ್ಟೆ. ಸಾಧ್ಯವಾಗಲಿಲ್ಲ ಕೈಯಾದು, ನನ್ನಿಂದ ನಡೀಲಿಲ್ಲ.
ಸ್ವಾಮಿ,
ಓ
ಏನು ಮಗ ದಾರಿ ತಪ್ಪಿದ್ದಾನೆ.
ಓ
ಮಕ್ಕಳು ದಾರಿ ತಪ್ಪಿದಾಗ ಸರಿದಾರಿಗೆ ತರಬೇಕಾದ ತಂದೆ ತಾಯಿಯಂದಿರ ಹೊಣೆಗಾರಿಕೆ ತಾನೇ.
ಸರಿ,
ತಿದ್ದಬಹುದು.
ಹಾ
ಮಗುವೊಂದು ತಪ್ಪು ಮಾಡಿದಾಗ ತಂದೆಯಾದವ ಗದರಿಸಿದ್ರೆ ಮಗು ತಾಯಿ ಬಳಿಗೆ ಬರ್ತದೆ. ಅದೇ ತಾಯಿಯಾದವಳು ಗದರಿಸಿದಾಗ ಮಗು ತಂದೆ ಬಳಿಗೆ ಹೋಗುವುದಿಲ್ಲ ಸ್ವಾಮಿ.
ಹಾ, ತಾಯಿಯೊಂದಿಗೆ ಹೋಗ್ತದೆ, ಹೌದಲ್ಲ?
ಸತ್ಯ ತಾನೆ? ಏನೋ ನಿಮಗೆ ಗದರಿಸಿದಾಗ ಭಯಗೊಂಡು ಆ ರೀತಿ ವರ್ತಿಸಿರ್ಬಹುದು.
ಹಾ,
ಅವನನ್ನು ನಾನು ಸರಿ ಮಾಡ್ತೇನೆ ಸ್ವಾಮಿ, ಖಂಡಿತ ತಿದ್ದುತ್ತೇನೆ.
ತಿದ್ದುತ್ತೀಯಾ? ಅದಕ್ಕಿಂತ ಮೊದಲು ನನ್ನ ಪ್ರಶ್ನೆಗೆ ಸಮರ್ಪಕವಾದಂತಹ ಉತ್ತರ ಬೇಕು ಯಾವುದು?
ಕೇಳಿ.
ಜೀವಮಾನದಲ್ಲಿ ನಿನಗೆ ಅತೀ ಮುಖ್ಯವಾಗಿ ನಾಳಿನ ದಿವಸ ನಿಷ್ಕರ್ಷೆಯಾಯಿತು, ಪ್ರಶ್ನಾರ್ಥಕವಾಗಿ ಬಂದು ನಿಂತಿತು ಅಂತಾದ್ರೆ ಅದಕ್ಕೆ ಕೊಡಬಹುದಾದಂತಹ ಉತ್ತರವನ್ನು ನಾನಿವತ್ತು ಕೇಳ್ತಾ ಇರುವುದು.
ಹ ಹ್ಮ್ ಹ್ಮ್ ಏನ್ ಸ್ವಾಮಿ?
ನಿನಗೆ ಗಂಡ ಬೇಕೋ ಮಗ ಬೇಕೋ?
ಸ್ವಾಮಿ, ನಿನ್ನೆರಡು ಕಣ್ಣುಗಳಲ್ಲಿ ನಿನಗೆ ಯಾವ ಕಣ್ಣು ಬೇಕು ಅಂತ ಕೇಳಿದ್ರೆ ನಾನು ಏನಂತ ಉತ್ತರಿಸಲಿ ಹೇಳಿ?
ಉತ್ತರಿಸಲೇಬೇಕು. ನಿನಗೆ ಯಾವುದು ಮುಖ್ಯ ಅಂತ ಕಾಣುತ್ತದೆ ಅದೇ ಬೇಕು ಅಂತ ಹೇಳುವ ಎರಡು ಉಳಿಯುವ ಲಕ್ಷಣ ಇಲ್ಲ ಇಲ್ಲಿ.
ಎರಡರಲ್ಲಿ ಒಂದೇ ಉಳಿಯುವುದು ಅಂತಾದ್ರೆ
ಹಾ
ಮದುವೆಯಾದಂತ ಹೆಣ್ಣಿಗೆ ತನ್ನ ಗಂಡನೇ ಮುಖ್ಯ.
ಹ್ಮ್
ತನ್ನ ಪತಿಯೇ ಪರದೈವ, ಪತಿವಾಕ್ಯವೇ ವೇದವಾಕ್ಯ.
ಹ್ಮ್
ನನಗೆ ನೀವೇ ಹೆಚ್ಚು ಸ್ವಾಮಿ. ಏನಾಗ್ಬೇಕು ಹೇಳಿ?
ಹೇಳ್ತೇನೆ. ಇದು ಕಾಲಕೂಟ ಎನ್ನುವ ವಿಷ. ವಿಷ ಕುಡಿದರೆ ಸಾಯ್ತದೆ.
ಗೊತ್ತಾಯ್ತು. ಹೆಣ್ಣಾದವಳು ತನ್ನ ಗಂಡನಿಗೆ ಸರಿಯಾದಂತ ಮಗುವನ್ನು ಹಡೆದುಕೊಡ್ಬೇಕು. ಆದ್ರೆ ತಂದೆಯ ಮಾತಿಗೆ ವಿರುದ್ಧವಾಗಿ ನಡೆಯುವಂತ ಮಗನನ್ನು ಹಡೆದುಕೊಟ್ಟಂತ ಪಾಪಿ ನಾನು.
ನಾನು ಇದ್ರೂ ಒಂದೇ, ಸತ್ರೂ ಒಂದೇ ಸ್ವಾಮಿ. ಸರಿ, ಅಂತ ಮಗನಿಗೆ ಜನ್ಮ ಕೊಟ್ಟಿದ್ದೇನಲ್ಲ ನಾನು, ನಿಮ್ಮ ಮನಸ್ಸಿಗೆ ಸಮಾಧಾನ ಇಲ್ಲ ಅಂತ ಆಯ್ತಲ್ಲ. ಇದನ್ನು ಕುಡಿದು ನಾನು ಸಾಯ್ತೇನೆ ಸ್ವಾಮಿ,
ತಡಿ, ಒಬ್ಬ ಮಗ ತಪ್ಪುತ್ತಾ ಇದ್ದಾನೆ ಎನ್ನುವುದಕ್ಕಾಗಿ ನೀನು ವಿಷ ಕುಡಿದ್ರೆ ನನಗೆ ಬೇಕಾದಂತೆ ಇರುವ ಮೂರು ಮಂದಿ ಮಕ್ಕಳನ್ನು ಅದಕ್ಕಿಂತ ಮೊದಲು ಹೆತ್ತುಕೊಟ್ಟಿದೆಯಲ್ಲ, ಅದಕ್ಕೇನು?
ಮತ್ತೆ ಯಾಕೆ ಸ್ವಾಮಿ ಇದು?
ಉಂಟು. ನೀನು ತಿದ್ದುತ್ತೇನೆ ಅಂತ ಹೇಳಿದೆಯಲ್ಲ, ಅವನನ್ನು ತಿದ್ದು ಸರಿದಾರಿಗೆ ಬರಲೇ ಇಲ್ಲ, ಬರುವುದೇ ಇಲ್ಲ ಅಂತಾದ್ರೆ ಈ ವಿಷವನ್ನು ಅವನಿಗೆ ಕೊಟ್ಟು ಕೊಲ್ಲು.
ಬರುವುದೇ ಇಲ್ಲ ಅಂತ ಆದ್ರೆ
ಗಂಡನಾದ ನನ್ನಪ್ಪಣೆ ನಡೆಯತಕ್ಕದ್ದು ನಡೆಯತ್ತಿರಬೇಕು.